ಇಷ್ಟೆಲ್ಲ ಹಾನಿಯಾಗಿದೆ, ಜನ ಜೀವ ಕಳೆದುಕೊಂಡಿದ್ದಾರೆ. ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಜಿಲ್ಲಾಡಳಿತ ಮತ್ತೆ ಎನ್ ಎಚ್ ಪ್ರಾಧಿಕಾರ ಕೆಲಸವನ್ನ ಮಾಡ್ತಾ ಇದೆ. ಎಂಟತ್ತು ಹಿಟಾಚಿಗಳ ಮೂಲಕ ರಸ್ತೆ ತೆರವು ಕಾರ್ಯ ನಡೀತಾ ಇದೆ. ಮಳೆ ಹಿನ್ನೆಲೆ ಮತ್ತೆ ಗುಡ್ಡ ಕುಸಿತ ಆಗುವ ಸಾಧ್ಯತೆ ಇರೋದ್ರಿಂದಾಗಿ ಬಹಳ ನಾಜೂಕ್ನಿಂದ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಈ ಅವಾಂತರದ ಬಗ್ಗೆ ನೋಡೋಣ ಬನ್ನಿ.
ನಮ್ಮ ಜಿಲ್ಲಾಡಳಿತ ಅಂದರೆ ಡಿ ಸಿ ಎಸ್ ಪಿ ಅವರು ನ್ಯಾಷನಲ್ ಹೈವೇ ಅಥಾರಿಟಿ, ಅದರಲ್ಲಿ ನ್ಯಾಷನಲ್ ಹೈವೇ ಆ ಪೋರ್ಷನನ್ನು ಕಂಟ್ರಾಕ್ಟರ್ ಬಂದು I R B ಅಂತ ಒಂದು ಕಂಪನಿನವರು, ಅವರು ಮೇಲೆ ಒತ್ತಡವನ್ನು ತಂದು ಬೆಳಿಗ್ಗೆಯಿಂದ ಸುಮಾರು ಒಂದು ಎಂಟತ್ತು ಜೆ ಸಿ ಬಿಗಳು ಹಿಟಾಚಿಗಳನ್ನು ಬಿಟ್ಟು ರಸ್ತೆಯನ್ನು ತೆರವು ಮಾಡಿಸುವಂಥ ಕೆಲಸವನ್ನು ಆರಂಭ ಮಾಡಿಸಿದ್ದೇವೆ. ಹುಬ್ಬಳ್ಳಿಯಿಂದನೂ ಕೂಡ ಹೆವಿ ಅಂದರೆ ಹಿಟಾಚಿ ಅಂತ ಮೆಷಿನ್ಗಳನ್ನು ಹುಬ್ಬಳ್ಳಿಯಿಂದನೂ ತರಿಸಿ ರಸ್ತೆ ತೆರವು ಮಾಡುವಂಥ ಕಾರ್ಯ ಇನ್ನೇನು ಆಲ್ಮೋಸ್ಟು ಮೇಜರ್ ಪೋರ್ಷನ್ ಮುಗಿದಿದೆ. ಸ್ವಲ್ಪ ಅವಧಿಯಲ್ಲಿ ರಸ್ತೆಯನ್ನು ಮೇಲೆ ಬಿದ್ದಿದ್ದಂಥ ಅದನ್ನು ತೆರವು ಮಾಡ್ತೇವೆ. ಹಾಗಂತೇಳಿ ಸಂಚಾರಕ್ಕೆ ಬಿಡಬೇಕಾ ಇಲ್ಲವಾ ಅನ್ನೋದನ್ನು ಪೊಲೀಸ್ನವರು ಮತ್ತು ನ್ಯಾಷನಲ್ ಹೈವೇನವರು ಸೇರಿ ತೀರ್ಮಾನ ತೆಗೆದುಕೊಳ್ತಾರೆ. ಯಾಕೆ ಅಂದರೆ ಆ ಗುಡ್ಡ ಇನ್ನೂ ತೇವಾಂಶದಿಂದ ಕೂಡಿರೋದ್ರಿಂದ ಅದು ನಾವು ಮಣ್ಣು ತೆಗೆದಾಗೆ ಮತ್ತೆ ಕುಸಿಯುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಅದನ್ನೆಲ್ಲ ಸೇಫ್ಟಿ ಇಂಜಿನಿಯರ್ಸು ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅದು ತೀರ್ಮಾನ ಆಗುತ್ತೆ. ಆದರೆ ಕುಸಿತ ಆಗಿರುವಂಥ ಪ್ರದೇಶವನ್ನು ತೆರವು ಮಾಡುವಂಥ ಕಾರ್ಯ.
ಕುಮಟಾದಲ್ಲಿ ಮತ್ತೆ ಮತ್ತೆ ಗುಡ್ಡ ಕುಸಿತ ಇದೆ. ಅವಾಂತರಗಳ ಸರಮಾಲೆ ಸೃಷ್ಟಿಯಾಗ್ತಾ ಇದೆ. ಅಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳ ಪರಿಸ್ಥಿತಿ, ಯಾರು ಗಾಯಗೊಂಡಿದ್ದಾರೋ ಗಾಯಾಳುಗಳ ಪರಿಸ್ಥಿತಿ ಹೇಳತೀರದಾಗಿದೆ. ನಿನ್ನೆ ನಡೆದ ಘಟನೆ ಬಗ್ಗೆ ಗಾಯಾಳುಗಳು ಮಾತಾಡಿದ್ದಾರೆ. Republic Kannada ದ ಬಳಿ ಗಾಯಾಳುಗಳು ಮಾತಾಡಿದ್ದಾರೆ. ನಮ್ಮ ಪ್ರತಿನಿಧಿ ನರೇಂದ್ರ ನಾಗೇಂದ್ರ ಬಾಬು ಅವರ ಜೊತೆಯಲ್ಲಿ ಅಲ್ಲಿ ನಿನ್ನೆ ಗುಡ್ಡ ಕುಸಿತ ಅಲ್ಲ, ಆಗ ಗಾಯಾಳುಗಳು ಅವ್ರು ಮಾತಾಡಿದ್ದಾರೆ. ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನಿನ್ನೆ ಏನು ಮಾಡಬೇಕು ಗೊತ್ತಾಗ್ದಿಲ್ಲ, ಬಂದು ನೀರು ಬಂದು ಬಿತ್ತು, ಕೊಚ್ಕೊಂಡಿತ್ತು. ಮಾತಾಡೋಕ್ಕಾಗತ್ತಾ ಯಜಮಾನ್ರೆ ನಿಮಗೆ? ಹಾಂ, ಏನಾಗಿದೆ ನಿಮಗೆ?
ನಮಗೆ ಇಲ್ಲಿ ಹೊಡೆತ ಬಿದ್ದಿದೆ.
ಹಾಂ,
ಮತ್ತು ಆ ಆ ಸೈಡಿಗೆ ಸೀರೂರು ಸೈಡಿಗೆ ಗುಡ್ಡ ಕುಸೀತು.
ಹ್ಞೂ,
ಆ ನಂತರ ಗ್ಯಾಸ್ ಗಾಡಿ ಇದೆಲ್ಲ, ಗ್ಯಾಸ್ ಗಾಡಿ ಎರಡು ಇದು ಸೀದಾ ಮಣ್ಣು ಅದಕ್ಕೆ ಬಂದು ಹೊಡೆಯಿತು. ಅದ್ರ ಮೇಲೆ ಆ ಕಂಬ ಕಿತ್ತು ಬಿದ್ದೋಯ್ತು. ಕಂಬ ಕಿತ್ತೋದತ್ತೆ ಈ ಮಣ್ಣು ಕುಸಿಯತ್ತೆ, ಇದು ಟ್ಯಾಂಕರಲ್ಲ, ಟ್ಯಾಂಕರ್ ಇದಾಗ್ಬಿಡ್ತು. ಅದೇ ಮೋಸ ಆದತ್ತು.
ನೀವು ನೋಡ್ತಿದ್ರ ಅದನ್ನ?
ನೋಡ್ಕೊಂಡೆ ನಮ್ಗೆ ಹಂಗಾದತ್ತು. ಇಲ್ದ್ರೆ ನಾವು ಅಲ್ಲಿ ತಪ್ಪಿಸ್ಕೊಳ್ಬೋದಾಗಿತ್ತು.
ಏನು ಏನು ನೋಡ್ತಿದ್ರಿ? ಏನು ಕಾಣಿಸ್ತು ನಿಮಗೆ?
ಅಲ್ಲಿ ಅಲ್ಲೇ ಗುಡ ಗುಡ್ಡದ ಮೇಲಿದೆ ಮಣ್ಣು ಜಾರು ಬರ್ತದಲ್ಲ, ಆ ರೀತಿಯಾಗಿ ಜಾರು ಬಂತೆ ನೋಡ್ರಿ ಇರಬೇಕಾಗಲ್ಲ, ನಾವು ತಪ್ಪಿಸ್ಕೊಳ್ಳೋಕೆ ಹೋಗೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ನೀರು ಹಾರ್ತಾ?
ಹೌದು, ಸಿಕ್ಕಾಪಟ್ಟೆ ಮೂರು ಮೂರು ಸಲ
ಹೌದಾ?
ನೋಡಿ, ಅಲ್ಲಿ ನಮ್ಮ ಹುಡುಗಿ ಹೆಂಡತಿ ಎಲ್ಲ ಇವರು ನಮ್ಮ ಇದೇ.
ನಿಮ್ದು ಮನೆ ಈಗ?
ಉಳುಬರೆ ಮನೆ ಏನಿಲ್ಲ, ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ಏನಿಲ್ಲ ಅಂದರೆ ಏನಿಲ್ಲ, ಅಲ್ಲಿ ನೆಲ ಮಾತ್ರ.
ಹೌದಾ?
ಹೌದೌದು.
ಅಜ್ಜಿ, ನೀವು ಉಳುವರೆ ಗ್ರಾಮದವರೇನಾ? ಕಣ್ಣು ಏಟಾಗಿದೆ ಅದೇ ನಿನ್ನೆ ನೆನ್ನೆ ನಿನ್ನೆ ಏಟಾಗಿದ್ದ?
ಇಲ್ಲಿ ತಾಗಿತ್ತು, ಇಲ್ಲಿ ಏನೋ ಹೊಡೆ ಅಲ್ಲಿ ಮನೆದು ಬರ್ಬೇಕಾರೆ ಓಡಿ ಬರ್ಬೇಕಾರೆ ತಾಕಿ ಏನು ಗೊತ್ತೇ ಆಗಿಲ್ಲಲ್ಲ, ಸಿಕ್ಕ ಬಿದ್ದು ಅದೇ.
ಏನ್ ತಾಗಿದ್ದು?
ನನ್ನ ಮಗ ಹೋಗಿ ನೆಗ್ದ, ಬರೋಕ್ಕಾಗದೆ ನೀರು ಬಂದು ಹೊಡೆದ ಮೇಲೆ ಮನೆಯಿಂದ ಬರೋಕ್ಕಾಗದೆ ಆಯ್ತು ಯಾರಿಗೆ. ಇಲ್ಲಿ ಹೊಡೆತು, ಹೊಡ್ಕೊಂಡು ಇಲ್ಲಿ ನೋಯ್ತಿದೆ.
ಜಾಸ್ತಿ ಮಾತಾಡಬೇಡಿ, ರೆಸ್ಟ್ ಮಾಡಿ. ನೋಡಿ, ಹದಿನಾಲ್ಕು ಜನ, ನಾಲ್ಕು ಜನ, ಐದು ಜನ ಮಕ್ಕಳಿದ್ದಾರೆ, ಓರ್ವ ಗರ್ಭಿಣಿ ಇದ್ದಾರೆ. ಯಜಮಾನ್ರೆ, ನಿಮಗೂ ಏಟಾಗಿದೆ, ಮಾತಾಡೋಕ್ಕಾಗತ್ತಾ ಯಜಮಾನ್ರೆ?
ಕಣ್ಣು ಇಲ್ಲೆಲ್ಲ ನೋವಾಗಿದ್ದು, ನೀರು ಬಂದು ಹೊಡೆದು ಇದಕ್ಕೆ ಮುಖ ಅಲ್ಲ, ಕಣ್ಣಿಗೆಲ್ಲ ಅರಳು ತುಂಬಿ.
ರೆಸ್ಟ್ ಮಾಡಿ, ರೆಸ್ಟ್ ರೆಸ್ಟ್ ಮಾಡಿ ಯಜಮಾನ್ರೆ. ನೋಡಿ
Uttar Kannada ದಲ್ಲಿ ಘನಘೋರ ದುರಂತ ನಡೆದಿದೆ. ತನ್ನ ಮಾಲೀಕರನ್ನ ಹುಡುಕ್ತಾ ಇದೆ ಶ್ವಾನ. ಆ ದುರಂತ ಆಯ್ತಲ್ಲ, ಆ ದುರಂತದ ಸ್ಥಳದಲ್ಲಿ ಶ್ವಾನ ಒಂದು ತನ್ನ ಮಾಲೀಕರನ್ನ ಹುಡುಕ್ತಾ ಇದೆ. ಶಿರೂರಿನಲ್ಲೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಕುಟುಂಬ ಕುಟುಂಬದ ಐವರು ಈಗಾಗಲೇ ಭೂ ಸಮಾಧಿಯಾಗಿದ್ದಾರೆ. ನಮ್ಮ ಪ್ರತಿನಿಧಿ ಶೇಷಗಿರಿ ಮಂಡಳಿ ಆ ಶ್ವಾನ ಏನು ತನ್ನ ಕುಟುಂಬದವರನ್ನ ಹುಡುಕ್ತಾ ಇದೆ, ತನ್ನ ಮನೆಯವರನ್ನು ಹುಡುಕ್ತಾ ಇದೆ. ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
Uttar Kannada ಜಿಲ್ಲೆಯ ಅಂಕೋಲದ ಗುಡ್ಡ ಕುಸಿತದ ಘಟನೆಯಿಂದಾಗಿ ನಾಯಿಯ ಅಂದ್ರೆ ಶ್ವಾನದ ಮೂಕರೋದನವನ್ನ ನಿಮ್ಗೆ ತೋರಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಮನೆ ಮಾಲೀಕ ಮನೆಯವರನ್ನ ಕಳೆದುಕೊಂಡ ಶ್ವಾನ ಕೂಡ ರೋಧಿಸ್ತಾ ಇರುವಂತದ್ದು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಮನೆಯ ಕುಟುಂಬದ ಸದಸ್ಯರನ್ನ ಈ ಶ್ವಾನ ಹುಡುಕ್ತಾ ಇದೆ. ನಿನ್ನೆಯಿಂದ ಈವರೆಗೂ ಕೂಡ ಒಂದೇ ಒಂದು ತಿಂಡಿಗಳನ್ನ ಕೊಟ್ಟರು ಕೂಡ, ಅಂದ್ರೆ ಬಿಸ್ಕೆಟ್ ಅನ್ನು ಕೊಟ್ಟರು ಕೂಡ ನಾಯಿ ತಿಂತಾ ಇಲ್ಲ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಗುಡ್ಡ ಕುಸಿತ ಗುಡ್ಡವನ್ನು ನೋಡ್ತಾ ಇದೆ. ಇನ್ನೊಂದು ಕಡೆ ತಮ್ಮ ಮನೆಯನ್ನ ಹುಡುಕಾಟ ಮಾಡ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮನೆಯ ಹುಡುಕಾಟ, ಮನೆಯವರ ಮನೆಯ ಸದಸ್ಯರ ಹುಡುಕಾಟದಲ್ಲಿ ಶ್ವಾನ ಕೂಡ ಇದ್ದಿರುವಂತದ್ದು. ಗುಡ್ಡದ ಮೇಲಿಂದ ಸಾಕಷ್ಟು ಪ್ರಮಾಣದ ಮಣ್ಣು ಕಲ್ಲುಗಳು ಬಿದ್ದಿರೋದ್ರಿಂದ ಮನೆ ಕೂಡ ಧ್ವಂಸವಾಗಿದೆ. ಹೀಗಾಗಿ ಮನೆ ಮಾಲೀಕರು ಕೂಡ ಮೃತಪಟ್ಟಿದ್ದಾರೆ. ಆದ್ರೆ ದುರ್ದೈವದ ಸಂಗತಿ ಅಂತ ಹೇಳಿದ್ರೆ ಈ ಶ್ವಾನಕ್ಕೆ ಈಗ ಯಾರೂ ಇಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ದಿನ ತನ್ನನ್ನ ಆರೈಸಿದ, ಆರೈಕೆ ಮಾಡಿದ ಮನೆಯ ಕುಟುಂಬದ ಸದಸ್ಯರು ಯಾರೂ ಇಲ್ಲದಿರುವುದರಿಂದ ಶ್ವಾನ ಕೂಡ ತನ್ನ ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರುವಂತದ್ದು. ಮನೆ ಮಾಲೀಕರ ಒಂದು ರೀತಿಯ ಈ ಶ್ವಾನದ ಒಂದು ಪ್ರೀತಿ ಅಂದ್ರೆ ಶ್ವಾನದ ಒಂದು ರೋದನೆಯನ್ನ ನೋಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ. ಒಟ್ಟಿನಲ್ಲಿ Uttar Kannada ಜಿಲ್ಲೆ ಇಲ್ಲಿ ನಡೆದಂತ ಘಟನೆ ಅಂದ್ರೆ ಈ ಈ ಶ್ವಾನ ಇರುವ ಮನೆಯ ಒಟ್ಟು ಐವರು ಕೂಡ ಮೃತಪಟ್ಟಿದ್ದಾರೆ. ಈಗಾಗಲೇ ಮೂವರ ಮೃತದೇಹಗಳು ಕೂಡ ಪತ್ತೆಯಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳಿ, republic Kannada, Karwar.
ಸರ್, ಏನಾಯ್ತು ನೆನ್ನೆ?
ನಾನು ಅಂಕೋಲಾದಿಂದ ಊರಿಗೆ ಬರುವನಾಗಿದೆ.
ಹಾಂ
ನಾನು ನನ್ನ ಮಗ ಇಬ್ಬರು ಬರ್ತಾ ಇದ್ದೀವಿ. ಬರ್ತಾ ಇದ್ದಾಗ ಹಿಂದ್ಗಡೆ ನನ್ನ ಹಿಂದ್ಗಡೆನೇ ಆಗಿದ್ದು ಅದು ಸ್ಪಾಟು.
ಹಾಂ ಹಾಂ
ನಾನು ಶಿರೂರು ಅಂಚಿಗಿದ್ದೆ. ಆವಾಗ ಹಿಂದ್ಗಡೆ ಸಾವಕಾಶ ಕುಸಿತಾ ಬರ್ತಾ ಇತ್ತು.
ಹ್ಮ್
ಆಟೋಮೆಟಿಕ್ ಒಂದೇ ಸಲ ಬಿದ್ದುಬಿಡ್ತು ಗುಡ್ಡ.
ಹಾ
ಗುಡ್ಡ ಕುಸಿದು ನಾನು ಜಸ್ಟ್ ಇದ್ದೇನೆ, ಒಂದು ಇನ್ನೂ ಇನ್ನೂರು ಮೀಟ್ರಲ್ಲಿ ಇದ್ದೇನೆ ಅಷ್ಟೇ ಬರ್ಬೇಕು.
ಹಾ
ಆಮೇಲೆ ಹಿಂದ್ಗಡೆ ನನ್ನ ಕಾರ್ ಹಿಂದ್ಗಡೆ ಕಾರಿತ್ತು, ಕಾರೆಲ್ಲ ಒಳಗಡೆ ಬಿದ್ದೋಗ್ಬಿಟ್ಟು.
ನಿಮ್ದು ಕಾರ್ ಹೋಗಿದ್ಯಾ?
ನನ್ನ ಕಾರಿಲ್ಲ, ನನ್ನ ಬೈಕಲ್ಲಿದ್ದೆ ನಾನು. ನನ್ನ ಹಿಂದ್ಗಡೆ ಕಾರಿತ್ತು, ಕಾರ್ ಒಳಗಡೆ ಮಧ್ಯದಲ್ಲಿ ಸಿಕ್ಬಿಡ್ತು.
ಹಾ ಅಲ್ಲಿ ಎಷ್ಟು ಟ್ಯಾಂಕ್ಗಳಿದ್ವಾ? ಗ್ಯಾಸ್ ಟ್ಯಾಂಕ್ ಅಲ್ಲ, ಅಲ್ಲಿ ಗುಡ್ಡ ಕುಸಿದು ಬೀಳೋದಕ್ಕೂ ಇಲ್ಲಿರೋ ಮನೆಗಳು ನಾಶ ಆಗೋದಕ್ಕೂ ಏನ್ ಸಂಬಂಧ ಸರ್?
ಟ್ಯಾಂಕ್ ಒಂದು ನಾಲ್ಕರಿಂದ ಐದು ಗಾಡಿ ಇದ್ವು.
ಅಲ್ಲಿಂದ ಹೇಗೆ ಇದಾಯ್ತು ಅಂತ?
ಅದು ಮೇನ್ ನನ್ನ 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 ಅನಿಸಿಕೆ ಪ್ರಕಾರ ಅದು ಮೇಲ್ಗಡೆ ಟ್ಯಾಂಕ್ ಇತ್ತಲ್ಲ, ಮೇಲ್ಗಡೆ ಟ್ಯಾಂಕ್ ಕೆಳಗಡೆ ಬಿದ್ದು ಈ ಮೇನ್ ಲೈನ್ ಇದೆಯಲ್ಲ ಅದಕ್ಕೆ ಸ್ಪಾರ್ಕ್ ಆಯಿತು.
ಹ್ಮ್
ಕೆಳಗಡೆ ನೀರಿಂದ ಬ್ಲಾಸ್ಟ್ ಆಗಿ ನೀರು ಈ ಕಡೆ ಬಂದ್ಬಿಡ್ತು.
ಓಕೆ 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 ಇಲ್ಲೆಲ್ಲ ಬಂಡೆ ಕ- ಈ ಎಲ್ಲ ಕಲ್ಲುಗಳಿದಾವಲ್ಲ, ಅದೆಲ್ಲ ಮನೆದೇನಾ?
ಹೌದು. ಅಲ್ಲಲ್ಲ, ಇದು ಇಲ್ಲಿ ನಮ್ಮದು M I M I minor irrigation ಒಂದು ಡಿಪಾರ್ಟ್ಮೆಂಟಿಂದ ಪಿಚಿಂಗ್ ಕಟ್ಟಿದ್ದು ಪೂರ್ತಿ ಇಲ್ಲಿಂದ ಸಗರಗಿರಿ ತನಕ ನಿರ್ಮಾಣ ಮಾಡಿದರು ರೂಪಾಲಿ ನಾಯ್ಕರ ಅವಧಿಯಲ್ಲಿ.
ಹಾ ತಡೆಗೋಡೆ ನಿರ್ಮಾಣ ಮಾಡಿದ್ರು. ಹಾ
ಅದು ಅಷ್ಟು ಕಿತ್ತು ಬಂದು ಈ ಕಡೆ ಬಂದ್ಬಿಟ್ಟು.
ಓಕೆ.
ಗುಡ್ಡ ಕುಸಿತದಿಂದ ಕಂಗಾಲಾಗಿದ್ದಾರೆ ಜನತೆ. ಸೂರಿಲ್ಲ, ಸರಿಯಾದ ಚಿಕಿತ್ಸೆ ಇಲ್ಲ. ಕುಮಟಾ ತಾಲೂಕು ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಅವ್ಯವಸ್ಥೆ ಆಗರ. ಉಳುವರೆ ಗ್ರಾಮದ ಹದಿನಾಲ್ಕು ಮಂದಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು ಅವರು. ಜಿಲ್ಲಾಧಿಕಾರಿಗೆ ತಿಳಿದಿಲ್ಲ ಇದಲ್ಲ. ಜಿಲ್ಲಾಧಿಕಾರಿ ಕಚೇರಿಗೆ ಕರೆ ಮಾಡಿದ republic kannada ತಕ್ಷಣವೇ ಸೂಕ್ತ ನೆರವು ನೀಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ನಾಗೇಂದ್ರ ಬಾಬು ಮತ್ತೊಂದು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ ಆ ಸ್ಥಳದಿಂದ. ಬನ್ನಿ ನೋಡೋಣ.